ತುಮಕೂರಿನ ಶಿವಮೂರ್ತಿ ಮುರುಘ ರಾಜೇಂದ್ರ ಸಭಾಂಗಣದಲ್ಲಿ ಬಿಪಿಟಿಎಂಎಸ್ ಭಾರತೀಯ ಪ್ರೈವೇಟ್ ಟೆಲಿಕಾಂ ಮಜೂಬ್ದಾರ್ ಸಂಘ ಕರ್ನಾಟಕ ಕಾರ್ಯನಿರತರ ಸಮಾವೇಶ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಶ್ರಮಿಕ ಗೀತೆಯೊಂದಿಗೆ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಆರಂಭವಾಯಿತು. ಕಾರ್ಯಕ್ರಮದಲ್ಲಿ ಹಿಂದೂಸ್, ವಿಐ, ಏರ್ಟೆಲ್, ಜಿಯೋ ಹಾಗೂ ಎಟಿಸಿ ಯೂನಿಟ್ಗಳಿಂದ ಒಟ್ಟು 70ರಷ್ಟು ಕಾರ್ಯಕರ್ತರು ಈ ಸಭೆಯಲ್ಲಿ ಭಾಗವಹಿಸಿದ್ದರು. ವೇದಿಕೆಯಲ್ಲಿ ಗಣ್ಯರಾದ ನಾಗರಾಜ್ ದಾವಣಗೆರೆ ಜಿಲ್ಲಾಧ್ಯಕ್ಷರು, ಸುಬ್ರಹ್ಮಣ್ಯ ಚಿಕ್ಕಮಗಳೂರು, ಗುರು ಶಿವಮೊಗ್ಗ, ಗಿರೀಶ್ ಶಿವಮೊಗ್ಗ, ಸಂಪತ್ ಎನ್ ತುಮಕೂರು, ನವೀನ್ ತುಮಕೂರು ಹಾಗೂ ಸಂಪತ್ ವಿಲನ್ ಉಪಸ್ಥಿತರಿದ್ದರು. ಕಾರ್ಯಕ್ರಮದ ನಿರೂಪಣೆಯನ್ನ ಶಿವಕುಮಾರ್ ದಾವಣಗೆರೆ ಅವರು ಸಮರ್ಪಕವಾಗಿ ನಿರ್ವಹಿಸಿದರು. ಸುಬ್ರಹ್ಮಣ್ಯ ಚಿಕ್ಕಮಗಳೂರು ಅವರು ತಮ್ಮ ಅಧ್ಯಕ್ಷರ ಭಾಷಣದಲ್ಲಿ ಕಾರ್ಮಿಕರ ಹಕ್ಕುಗಳು ಮತ್ತು ಕಲ್ಯಾಣಕ್ಕಾಗಿ ಬಿಪಿಎಂಎಸ್ ಸಂಘದ ಕಾರ್ಯಚಟುವಟಿಕೆಗಳ ಬಗ್ಗೆ ವಿವರಿಸಿದರು. ಕಾರ್ಮಿಕರ ಏಕತೆ ಮತ್ತು ಸಂಘಟನೆಯ ಮಹತ್ವವನ್ನು ಒತ್ತಿ ಹೇಳಿದ ಅವರು, ಕಾರ್ಮಿಕರ ಸಮಸ್ಯೆಯನ್ನ ಎದುರಿಸಲು ಒಗ್ಗಟ್ಟಿನಿಂದ ಕೆಲಸ ಮಾಡುವಂತೆ ಕರೆ ನೀಡಿದರು. ಇದರ ಜೊತೆ ಶಿವಮೊಗ್ಗದ ಗುರು ಮತ್ತು ಗಿರೀಶ್, ದಾವಣಗೆರೆ ನಾಗರಾಜು, ತುಮಕೂರಿನ ನವೀನ್ ಹಾಗೂ ಸಂಪತ್ ವಿಲನ್ ಕಾರ್ಮಿಕರ ಕ್ಷೇಮಾಭಿವೃದ್ಧಿಗೆ ಸಂಬಂಧಿಸಿದ ವಿವಿಧ ವಿಷಯಗಳ ಬಗ್ಗೆ ತಮ್ಮ ಅಭಿಪ್ರಾಯ ಹಂಚಿಕೊಂಡರು. ಈ ಸಮಾವೇಶವು ಕಾರ್ಮಿಕರ ಒಗ್ಗಟ್ಟನ್ನ ಬಲಪಡಿಸುವಲ್ಲಿ ಮತ್ತು ಅವರ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವಲ್ಲಿ ಮಹತ್ವದ ಪಾತ್ರವನ್ನು ವಹಿಸಿ ಬಿಪಿಟಿಎಂಎಸ್ ಸಂಘದ ಈ ಕಾರ್ಯಕ್ರಮವು ತುಮಕೂರಿನ ಕಾರ್ಮಿಕರಿಗೆ ಹೊಸ ಉತ್ಸಾಹವನ್ನ ತುಂಬಿದೆ ಎಂದು ಭಾಗವಹಿಸಿದವರು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಕಾರ್ಮಿಕರು, ಸೋಷಿಯಲ್ ಕಾರ್ಮಿಕರು ಯಾವ್ದಾರು ಟೆಲಿಕಾಮ್ ಡಿಪಾರ್ಟ್ಮೆಂಟ್ ಕಾರ್ಮಿಕರು ಅವರೆಲ್ಲರಿಗೂ ಭಾಳ ತೊಂದರೆ ಆಗಿದೆ. ಹಾಗಾಗಿ ಏನಿದೆ, ನಮ್ಮ ಕಂಪ್ನಿಯವ್ರು ಏನಿದ್ದಾರೆ ನಮಗೆಲ್ಲರಿಗೂ ಮೋಸ ಮಾಡ್ತಿದ್ದಾರೆ. ಆ ಮೋಸಕ್ಕೆ ನಾವು ಪ್ರತಿಯಾಗಿ ಏನಂದರೆ ಯೂನಿಯನ್ ಕಟ್ಕೊಂಡಿದ್ದೀವಿ. ಯೂನಿಯನ್ ಮುಖಾಂತರ ಅವರನ್ನು ನಮ್ಮ ಮೂಲಭೂತ ಹಕ್ಕುಗಳು ಏನಿದ್ದಾವೆ ಅವನ್ನ ಕೇಳೋಕ್ಕೆ ಇಷ್ಟಪಡ್ತಿದ್ದೀವಿ ಅವ್ರ ಹತ್ರ. ಅವ್ರ ಮ್ಯಾನೇಜ್ಮೆಂಟು ಯಾವುದೇ ಕಾರಣಕ್ಕೂ ಒಪ್ತಿಲ್ಲ. ನಾವು ಈಗಾಗಲೇ 18 ವರ್ಷ, 17 ವರ್ಷ, 15 ವರ್ಷ ಕೆಲಸ ಮಾಡ್ತಿದ್ದೀವಿ. ಆದರೆ ಅದ್ರ ತಕ್ಕ ಪೇಮೆಂಟ್ ಕೊಡ್ತಿಲ್ಲ. ಮತ್ತು ಯಾವುದೇ ಸೇಫ್ಟಿ ಪ್ರಿಕಾಷನ್ ತೊಗೋಬೇಕಲ್ಲ, ಅಂದರೆ ಇನ್ಶೂರೆನ್ಸ್ ಆಗಲಿ, ಮಿಕ್ಕಿದ ಏನೇ ಆಗಲಿ, ಇಂಕ್ರಿಮೆಂಟ್ಗಳಾಗಲಿ, CLಗಳಾಗಲಿ, ಮೂಲಭೂತ ಹಕ್ಕುಗಳು ಏನಿದಾವೆ, ನಾವು ಸರ್ಕಾರಬದ್ಧವಾಗಿ ಏನೇ ಇದಾವೆ ಮೂಲಭೂತ ಹಕ್ಕುಗಳಿಗೆ ಯಾವುದು ಮ್ಯಾನೇಜ್ಮೆಂಟ್ಗೂ ನಮ್ಗೆ ಒಪ್ತಿಲ್ಲ. ಹಾಗಾಗಿ ಈ 24 ಅವರ್ಸು ಸ್ಟ್ರೈಕನ್ನು ನಾವು ಸ್ಟಾರ್ಟ್ ಮಾಡ್ತಿದ್ದೀವಿ.
ಏನೇನು ಸಮಸ್ಯೆ ಆಗಿದೆ?
ನಮ್ಮಲ್ಲಿ ಏನು ಸಮಸ್ಯೆ ಅಂದರೆ 24 ಅವರ್ಸ್ ಕೆಲಸ ಮಾಡಿಸ್ತಿದ್ದಾರೆ, ಅದು ತಕ್ಕಾಗಿ ಪೇಮೆಂಟ್ ಕೊಡ್ತಿಲ್ಲ ನಮಗೆ. ಹಾಗಾಗಿ ಏನೇ ರೋಡಲ್ಲಿ ಅಪಘಾತಗಳಾಗಲಿ, ಮಿಕ್ಕಿದ ಏನೇ ಪ್ರಾಬ್ಲಮ್ಗಳಾದರೂ ಮ್ಯಾನೇಜ್ಮೆಂಟ್ ಅವರು ಯಾರೂ ಸಪೋರ್ಟ್ ಮಾಡ್ತಿಲ್ಲ ನಮಗೆ. ಹಾಗಾಗಿ ನಮ್ಮೆಲ್ಲರ ಬೇಡಿಕೆ ಒಂದೇ ಒಂದು ಏನಂದರೆ, ಕಂಪ್ನಿಯವರು ನಮ್ಮನ್ನು ದುಡ್ಸ್ಕೊತಿದ್ದಾರೆ, ಆದರೆ ನಮಗೆ ಅದು ಪ್ರತಿಫಲವಾಗಿ ಏನು ನಮಗೆ ಕೊಡ್ತಿಲ್ಲ. ಹಾಗಾಗಿ ಅದು ಏನು ಕೊಡಬೇಕೋ ನಮಗೆ ಕೊಡ್ರಿ ಅಂತ ಕೇಳ್ಕೊತಿದ್ದೀವಿ ಎಲ್ಲ ಕಡೆಗಿಂದ.
ಏನೇನು ಕೊಡಬೇಕು ಅಂತ ಸರ್?
ನಮಗೇನು ಮೂಲಭೂತವಾಗಿ ಏನಂತಂದರೆ ಒಂದು ಪೇಮೆಂಟ್ ರೈಸ್ ಆಗೋ ವಿಚಾರ ಆಗಲಿ, ನಮ್ಮ ರೋಡ್ ಸೇಫ್ಟಿ ಆಗಲಿ, ನಮಗೆ ಹೆಲ್ತ್ ಇನ್ಶೂರೆನ್ಸ್ ಆಗಲಿ, ನಮ್ಮ ವಾರ ರಜೆ ಆಗಲಿ, CLಗಳಾಗಲಿ, ಅದು ಯಾವುದೂ ಕೊಡ್ತಿಲ್ಲ. ಇನ್ನೊಂದು ಮೇಜರ್ ಏನಂತಂದರೆ 24 ಅವರ್ಸ್ ಡ್ಯೂಟಿ ಮಾಡಿಸ್ಕೊತಿದ್ದಾರೆ ನಮ್ಮ ಹತ್ರ.
ಈಗ essential service, tower service ಅಂದರೆ ಏನಪ್ಪ, ಕೆಲಸ ಮಾಡು ಮನೇಲಿರೋ, ಕೆಲಸ ಮಾಡು ಮನೇಲಿ ಅಷ್ಟೇ ಬಿಟ್ಟರೆ ನಾವು ಫ್ಯಾಮಿಲಿಗೂ ಟೈಮ್ ಕೊಡೋಕ್ಕಾಗ್ತಿಲ್ಲ, ಮಿಕ್ಕ ಯಾರಿಗೂ ಟೈಮ್ ಕೊಡೋಕ್ಕಾಗ್ತಿಲ್ಲ. ಹಾಗಾಗಿ ಇನ್ನೊಂದು ಏನು ಮೇಜರ್ ಏನಂದರೆ, ಏನೇ ಆಕ್ಸಿಡೆಂಟ್ಗಳಾದರೂ ಏನೇ ಆದರೂ ಕೂಡ ಯಾವ ಮ್ಯಾನೇಜ್ಮೆಂಟ್ ಅವರು ಬರ್ತಿಲ್ಲ. ಹೇಳ್ತಾರೆ ಒಂದೇ ಒಂದು ನಿಮ್ಗೆ ಇನ್ಸೂರೆನ್ಸ್ ಇದೆ ಅಂತ ಹೇಳ್ತಾರೆ ಬಾಯಿ ಮಾತಲ್ಲಿ ಮಾತ್ರ, ಅದಕ್ಕೆ ಯಾವುದು ಪ್ರೂಫನ್ನು ಕೊಡ್ತಿಲ್ಲ ನಮ್ಮ ಹತ್ರ. ಹಾಗಾಗಿ ನಮ್ಮ ಹಿಂದುಳಿದ ವರ್ಗಗಳು ಏನಿದಾವೋ ಅದೇ ಥರಕ್ಕಿಂತ ಹೆಚ್ಚಿಗೆ ಆಗಿದೆ ನಮಗೆ ಪ್ರಾಬ್ಲಮ್. ಏನಂದರೆ ಏನೇ ಇದ್ದರೂ 15,000 ಒಳಗಡೆ ಪೇಮೆಂಟ್ ಮಾತಾಡ್ತಿದ್ರು ಅವರು, ಜಾಸ್ತಿ ಪೇಮೆಂಟ್ ಮಾಡ್ತಿಲ್ಲ, ಇನ್ಕ್ರಿಮೆಂಟ್ಗಳು ಸ್ಟಾರ್ಟ್ ಆಗಿಲ್ಲ. ಹಾಗಾಗಿ ಆ ಉದ್ದೇಶದಿಂದ ನಾವು ಇವು BBTMSಇಂದ ಮತ್ತು BBTMSಇಂದ BMSಇಂದ ಈ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದ್ದೀವಿ.
ಪ್ರತಿಭಟನೆ ಯಾವಾಗ ಯಾವಾಗ ಶುರು ಮಾಡ್ತೀರಾ, ಯಾವಾಗ ಸ್ಟಾರ್ಟ್ ಆಗುತ್ತೆ ಸರ್?
ಈಗ ಸ್ಟಾರ್ಟ್ ಆಗಿ ಆಲ್ರೆಡಿ 2 ಮಂತ್ಸ್ ಆಯ್ತು ಸರ್. ಈಗ 8 ಅವರ್ ಡ್ಯೂಟಿ ಮಾಡ್ತಿದ್ದೀವಿ ಪ್ರೆಸೆಂಟು. ಇನ್ನು ಮುಂದೆ ಬರುವ ದಿನಲ್ಲೇ ಇನ್ನೂ ಜಾಸ್ತಿ ಆಗ್ತಾ ಹೋಗ್ತದೆ ಸರ್ ಇದು.
ಅಂದರೆ ಡ್ಯೂಟಿ ಜಾಸ್ತಿ ಮಾಡ್ತೀವಿ ಅಂತಾರ ಇನ್ನು?
ಇಲ್ಲ ಇಲ್ಲ, ಕಡಿಮೆ ಮಾಡ್ತೀವಿ ಡ್ಯೂಟಿನ, ಸ್ಟ್ರೈಕ್ ಮಾಡ್ತಿದ್ದೀವಿ ನಮ್ಮ ಮೂಲಭೂತ.
24 ಅವರ್ಸ್ ಇದೆ, 24 ಅವರ್ಸಿಂದ ನಾವು 8 ಅವರ್ ಡ್ಯೂಟಿ ಮಾಡ್ತಾ ಇದೀವಿ ಈಗ.
ಹೌದೌದು, ನಾವು ಯೂನಿಯನ್ ಸ್ಟಾರ್ಟ್ ಆಗಿ 8 ತಿಂಗಳ ಮೇಲೆ ಆಯಿತು. ಇದು ಯೂನಿಯನ್ ಸ್ಟಾರ್ಟ್ ಆಗಿ ನಮ್ಮದು ಡಿಸೆಂಬರ್ 14, 2024ರಿಂದ ಸ್ಟಾರ್ಟ್ ಆಗಿದೆ.
ಈಗ 24x7 ದುಡಿತಾ ಇದ್ರಿ, ಈಗ ಅದನ್ನ 8 ಗಂಟೆ ಮಾಡ್ತಾ ಇದ್ರಿ ಕೆಲಸ.
ಹೌದು ಹೌದು ಹೌದು.
ಅದು ಮುಂದಿನ ದಿನಗಳಲ್ಲಿ ಇನ್ನೂ ಕಡಿಮೆ ಮಾಡ್ತೀರಾ ಅಂತ?
ಇಲ್ಲ ಇಲ್ಲ, 8 ಅವರ್ ಡ್ಯೂಟಿ ಮಾಡಿ.
ಅಲ್ಲ, ಪ್ರತಿಭಟನೆ ಯಾವ ರೀತಿ ಮಾಡ್ತೀರಾ ಅಂತ?
ಈಗ ನಾವೇನು ಮಾಡೋದಂದ್ರೆ, ಈಗ ನಮ್ಮ ಮೇನ್ ಟೆಲಿಕಾಮ್ ಇದು ಏನು ಕಾರಣ, ಮೂಲಭೂತ ಕಾರಣ ಅಂದರೆ ಮೊಬೈಲಿಂದ ಎಲ್ಲರಿಗೂ ನೆಟ್ವರ್ಕ್ ಸಿಗ್ತಿರೋದು. 5G ಆಗಲಿ 4G ಆಗಲಿ ಏನಾಗಲಿ, ನಮ್ಮ ಸಂಘಟಿತ ವರ್ಗ ಏನಿದೆ ಎಲ್ಲರೂ ಕೂಡ ಮೊಬೈಲ್ ಸ್ವಿಚ್ ಆಫ್ ಮಾಡ್ತೀವಿ. 8 ಅವರ್ ಡ್ಯೂಟಿ ಏನಿದೆ ನಾವು ಬೆಳಗ್ಗೆ 6ರಿಂದ ಬೆಳಗ್ಗೆ 9 ಗಂಟೆ ತನಕ ಸ್ವಿಚ್ ಆಫ್ ಮಾಡ್ತೀವಿ. ನೈಟ್ ಸಾಯಂಕಾಲ 6 ಗಂಟೆಯಿಂದ ಬೆಳಗ್ಗೆ 9 ಗಂಟೆ ತನಕ ಸ್ವಿಚ್ ಆಫ್ ಮಾಡ್ತೀವಿ. ಬೆಳಗ್ಗೆ 9 ಗಂಟೆಯಿಂದ ಸಾಯಂಕಾಲ 6 ಗಂಟೆ ತನಕ ಡ್ಯೂಟಿ ಮಾಡ್ತಿದ್ದೀವಿ. ಈಗ ನಮಗೇನು ಪೇಮೆಂಟ್ ಕೊಡ್ತಾರೆ, ಈಗ ಈಗಿರೋ ಪೇಮೆಂಟ್ ಏನಿದೆ ಅದು 8 ಅವರಿಗೆ ಮಾತ್ರ ಕೊಡ್ತಿದ್ದಾರೆ ಅವ್ರ ಪೇಮೆಂಟು, 24 ಅವರ್ಸ್ ಕೊಡ್ತಿಲ್ಲ.
ಪ್ರತಿಭಟನೆ ಏನಾದ್ರು ಮಾಡ್ತೀರಾ ಮುಂದೆ?
ಮಾಡ್ತೀವಿ, ಮುಂದೆ ಬರೋ ದಿನಗಳ ದೊಡ್ಡ ಪ್ರತಿಭಟನೆ ಸ್ಟಾರ್ಟ್ ಆಗುತ್ತೆ, ಎಲ್ಲ ಡಿಸ್ಟಿಕಲ್ಲೇ ಸ್ಟಾರ್ಟ್ ಆಗುತ್ತೆ.
Tumkur ಡಿಸ್ಟಿಕಲ್ಲಿ ಮಾಡ್ತೀರಾ ಅಥವಾ ಎಲ್ಲ ಡಿಸ್ಟಿಕಲ್ಲೂ ಮಾಡ್ತೀರಾ?
ಪ್ರತಿ ಒಂದು ಜಿಲ್ಲೆಯಲ್ಲೂ ಆಗಲಿ, ಪ್ರತಿ ಒಂದು ದೇಶದಲ್ಲಾಗಲಿ, ಪ್ರತಿಯೊಂದು ತಾಲೂಕಲ್ಲಾಗಲಿ, ಪ್ರತಿಯೊಂದು ರಾಜ್ಯದಲ್ಲಾಗಲಿ ಈಗ ಈ ಮೂಲಕ ಎಲ್ಲರಿಗೂ ಕರೆ ಕೊಡ್ತಿದ್ವಿ. ಏನಂದರೆ ಎಲ್ಲ ಟೆಲಿಕಾಮ್ ಸರ್ವಿಸ್, ರೆಸಿಡೆನ್ಷಿಯಲ್ ಸರ್ವಿಸ್ಗಳು ಯಾವುದೋ ಎಲ್ಲದಕ್ಕೂ ತೊಂದರೆ ಮಾಡ್ತಿದ್ದಾರೆ. ಒಬ್ಬ ರೆಗ್ಗರ್ಗಾಗಲಿ, ಒಬ್ಬ ಪೆಟ್ರೋಲರ್ಗಾಗಲಿ, ಒಬ್ಬ ಟೆಕ್ನಿಷಿಯನ್ ಆಗಲಿ, ಅವ್ರಿಗೆ ಯಾವುದೇ ಸೇಫ್ಟಿ ಪ್ರಿಕಾಷನ್ ತೊಗೊತಿಲ್ಲ. ಅವ್ರ ಕುಟುಂಬಕ್ಕಾಗಲಿ ಮಿಕ್ಕಿದ ಏನೇ ಪ್ರಾಬ್ಲಮ್ಗಳಾದರೂ ಅದು ಮ್ಯಾನೇಜ್ಮೆಂಟ್ ಯಾರು ಸಾಥ್ ಕೊಡ್ತಿಲ್ಲ, ಮತ್ತು ಅದಕ್ಕೆ ಏನು ಮಾಡ್ಕೋಬೇಕು, ಅದು ಕಾರ್ಮಿಕರು ಹೆಂಗೆ ನೋಡ್ಕೋಬೇಕಂತ ನೋಡ್ಕೊಂತಿಲ್ಲ. ಹಾಗಾಗಿ ಈ ಮೂಲಕ ಅವ್ರಿಗೆ ಒಂದು ಕ್ಲಿಯರಾಗಿ ಮಾಹಿತಿ ಕೊಡ್ತಿದ್ವಿ. ಏನಂತಂದರೆ ನಮ್ಮ ಕೆಲಸಕ್ಕೆ ತಕ್ಕ ಪ್ರತಿಫಲವಾಗಿ ನೀವು ಏನು ಕೊಡಬೇಕು, ನಮಗೆ ಪೇಮೆಂಟ್ ಆಗಲಿ ಮಿಕ್ಕಿದೇನಿದೆ ಅದನ್ನ ಕರೆಕ್ಟಾಗಿ ಕೊಡಿ ಅಂತ ಈ ಮೂಲಕ ಕೇಳ್ಕೊತಿದ್ದೀವಿ.
ನಿಮ್ಮ ಹೆಸರು ಸರ್?
ಎಷ್ಟು ಜನ ಲೇಬರ್ ಇದ್ದಾರೆ?
ಶಿವಕುಮಾರ್ ಎಂ ಅಂತ, ನಾವು ಟೆಕ್ನಿಷಿಯನ್ ಆಗಿ ಕೆಲಸ ಮಾಡ್ತಿದ್ವಿ ದಾವಣಗೆರೆ.
ಏನಾಗಿದ್ದಾರೆ ಸರ್? ಸಂಘದಲ್ಲಿ
ಕಾಂಟ್ರಾಕ್ಟ್ ಬೇಸಿಕಲ್ಲಿ ಕೆಲಸ ಮಾಡ್ತಾ ಇದ್ದೀರಾ?
ಹೌದು ಹೌದು ಹೌದು
ಈಗ ಹೋರಾಟ ಸ್ಟಾರ್ಟ್ ಮಾಡಿದ್ದೀರಾ? ಈ ಹಿಂದೆನೂ ಹೋರಾಟಗಳು ನಡೆದಿದೆ ಈ ಥರ.
ಹೌದು ಹೌದು ಹೌದು
ಟವರ್ ಮ್ಯಾನೇಜ್ಮೆಂಟ್ ಹುಡುಗರೆಲ್ಲ ಸೇರಿ ಎಲ್ಲ ಸ್ಟ್ರೈಕ್ ಮಾಡಿದ್ದಾರೆ. ಅವರು ಏನು ಮಾಡಿದ್ರು ಅಂದರೆ ಲಾಸ್ಟ್ ಟೈಮ್ ಏಜೆನ್ಸಿನೇ ತೆಗೆದುಬಿಟ್ರು.
ಹೌದು ಹೌದು.
ಆ ರೀತಿ ಮಾಡಿದ್ರೆ ಏನು ಮಾಡ್ತೀರಾ?
ಭದ್ರತೆ ಬೇಕು, ಅದು ಮುಖ್ಯ.
ಈಗ ಮ್ಯಾನೇಜ್ಮೆಂಟು ಈ ಥರ ಕೆಲಸ ಮಾಡುತ್ತೆ, ಅದು ಗೊತ್ತಿದೆ ನಮಗೆ.
ಸೇವಾ ಭದ್ರತೆಗೋಸ್ಕರ ನಾವು ಹೋರಾಟ ಮಾಡ್ತಾ ಇದೀವಿ. ನಮ್ಮ ಮತ್ತೆ ಮುಂದಿನ.
ಒಂದು ನಿಮಿಷ, ಒಂದು ನಿಮಿಷ ಸರ್.
ಈಗೇನಂದರೆ ಕಂಪ್ನಿಯವ್ರು ಏನು ಮಾಡ್ತಾರೆ, ಈಗ ಲಾಸ್ಟ್ ಪರಿಹಾರ ಏನಿದೆ ಅಂದರೆ ಅವರು ಕಂಪ್ನಿ ಚೇಂಜ್ ಮಾಡ್ಬೋದು ಅಂತ ಇದೆ ಅವ್ರದ್ದು. ಹಾಗಾಗಿ ಕಂಪ್ನಿ ಏನೇ ಚೇಂಜ್ ಮಾಡಿದ್ರು ನಮ್ಗೆ ಚೇಂಜ್ ಮಾಡೋಕ್ಕಾಗಲ್ಲ. ಯಾಕೆ ಹೇಳ್ತಿದ್ದೆ ಅಂದರೆ ಇದು ಒಂದೇ ಡಿಸ್ಟಿಕ್ ಯೂನಿಯನ್ ಇಲ್ಲ, ಎಲ್ಲ ರಾಷ್ಟ್ರ ಆಗಲಿ ದೇಶ ಆಗಲಿ. ಈಗ ನಮ್ಗೆ ಯಾವ ಸಾಥ್ ಕೊಡ್ತಿದ್ದೇವೆ ಅಂದರೆ ಕೇರಳದವ್ರು ಸಾಥ್ ಕೊಡ್ತಿದೆ ಮತ್ತು ತಮಿಳ್ನಾಡು ಸಾಥ್ ಕೊಡ್ತಿದೆ ಯೂನಿಯನ್. ಈಗ BBTMS ಮತ್ತು BMS merge ಆಗಿದೆಯಲ್ಲ, ಎರಡು ಇಬ್ಬರು ಸಾಥ್ ಕೊಟ್ಬಿಟ್ಟು ಈಗ ನಮ್ದು ಯೂನಿಯನ್ ಸ್ಟಾರ್ಟ್ ಆಗಿದೆ. ಹಾಗಾಗಿ ಒಂದೇ ಡಿಸ್ಟಿಕ್ ಅಲ್ಲ, ಒಂದೇ ರಾಜ್ಯ ಅಲ್ಲ, ಎಲ್ಲ ರಾಜ್ಯದವರು ನಮ್ಗೆ ಪಾಲ್ಗೊಳ್ತಾರೆ ಮುಂದೆ ಬರೋ ದಿನಗಳಲ್ಲಿ. ಹಾಗಾಗಿ ನಾವು ಇಲ್ಲಿಂದ ಸ್ಟಾರ್ಟ್ ಕರೆ ಮಾಡ್ತಿದ್ದೀವಿ. ಈಗ ನೆಕ್ಸ್ಟ್ ಎಲ್ಲರೂ ಬನ್ನಿ, ನಾವೆಲ್ಲ ಒಂದು, ಎಲ್ಲರೂ ಒಗ್ಗೂಡಾಗಿ ಕೆಲಸ ಮಾಡ್ತಿದ್ದೀವಿ. ಹಾಗಾಗಿ ಈ ಮೂಲಕ ಕೇಳ್ಕೊಳೋದೇನೆಂದರೆ ಮ್ಯಾನೇಜ್ಮೆಂಟ್ ಅವರು ಇಷ್ಟು ಜನ ನಮಗೆ ಮೋಸ ಮಾಡಿದ್ದಾರೆ, ಹೀಗಾಗಿ ನೀವು ಈಗಾಗ ಸರಿ ಮಾಡ್ಕೊಳ್ಳಿ, ಇಲ್ಲಾಂದರೆ ಮುಂಬರೋ ದಿನಗಳಲ್ಲಿ ಎಲ್ಲರಿಗೂ ತೊಂದರೆ ಆಗುತ್ತೆ, ನಿಮ್ಮದು ತೊಂದರೆ ಆಗುತ್ತೆ, ಸಾರ್ವಜನಿಕ ತೊಂದರೆ ಆಗುತ್ತೆ. ಈ ಸಾರ್ವಜನಿಕ ತೊಂದರೆಗೆ ನಾವು ಯಾರೂ ಹೊಣೆ ಅಲ್ಲ. ಯಾಕಂದರೆ ನಮಗೆ ಇಲ್ಲಿ ಎಲ್ಲರೂ ಮ್ಯಾನೇಜ್ಮೆಂಟ್ ಅವರು ತೊಂದರೆ ಮಾಡ್ತಿದ್ದಾರೆ. ಏನಂತಂತಂದರೆ ಪೇಮೆಂಟ್ ಕೊಡೋ ವಿಚಾರ ಆಗಲಿ, ಬೇರೆ ವಿಚಾರ ಏನಾದರೂ ಕೂಡ ನೀವು ಬೇಕಾಗಿಲ್ಲ. ಹಾಗಾಗಿ ನಾವೀಗ ಕೆಲಸ ಮಾಡೋಕತ್ತೆ 18 ವರ್ಷ ಆಯಿತು. ನಮ್ಮ 18 ವರ್ಷದಿಂದ ಕೆಲಸ ಕರೆಕ್ಟಾಗಿ ಪೇಮೆಂಟ್ ಕೊಡ್ತಿಲ್ಲ ನಮಗೆ. ಹಾಗಾಗಿ ಇನ್ನೊಂದು ಏನಂತಂದರೆ ನಮ್ಗೆ ಬೈಕ್ ಅಲಯನ್ಸ್ ಆಗಲಿ ಪೆಟ್ರೋಲ್ ಅಲಯನ್ಸ್ ಆಗೋದು ಕೊಡ್ತಿಲ್ಲ. ಮತ್ತು ಇನ್ನೊಂದು ಏನಂದರೆ ಏನೇ ನಮಗೆ ಹೆಲ್ತ್ ಇನ್ಶೂರೆನ್ಸ್ ಏನೇ ಪ್ರಾಬ್ಲಮ್ ಆದರೂ ಕೂಡ ಯಾರು ಸಾಥ್ ಕೊಡ್ತಿಲ್ಲ. ಇನ್ನು ಮಿಕ್ಕಿದವೆಲ್ಲ ಇದ್ದಾವೆ, ನೆಕ್ಸ್ಟ್ ಬರೋ ದಿನಗಳಲ್ಲಿ ಮಾತಾಡ್ತೀವಿ ಏನಂತ. ಅದು ನಮ್ಮ ಮುಖಂಡರಿದ್ದಾರೆ, ಇದು ಕಾರಣ ಒಂದು ಸೆಕೆಂಡ್ ಸರ್, ಇದು ಕಾರಣರಾದರೂ ಪ್ರೊಡ್ಯೂಸರ್ ಆಗಲಿ ಮತ್ತು ನಮ್ಮ ಕಿರಣ್ ಸರ್ ಆಗಲಿ, ಈ ಏನು ಸ್ಟಾರ್ಟ್ ಆಗಿದೆ Tumkur ಚಲೋ ಅಂತ ಸ್ಟಾರ್ಟ್ ಆಗಿದೆ, ಈಗ ಸಮಾರಂಭ ಸ್ಟಾರ್ಟ್ ಆಗಿದೆಯಾ, ಈಗ ಕಾರ್ಯಕರ್ತ ಸಮಾವೇಶ ಏನು ಸ್ಟಾರ್ಟ್ ಆಗಿದೆ, ಈಗ ಎಲ್ಲ ಜಿಲ್ಲೆಯಲ್ಲೂ ಮತ್ತು ಎಲ್ಲ ರಾಷ್ಟ್ರಗಳಲ್ಲಿ ಎಲ್ಲ ದೇಶದಲ್ಲೂ ಸ್ಟಾರ್ಟ್ ಆಗುತ್ತೆ.